ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ರಾಜ್ಯ ಸರ್ಕಾರಿ ನೌಕರರ DA ಹೆಚ್ಚಳವಾಗಿದೆ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿರಿ. ರಾಜ್ಯ ಸರ್ಕಾರಿ ನೌಕರರ DA ಹೆಚ್ಚಳವಾಗಿದೆ. ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು DA ಹೆಚ್ಚಳವಾಗಿದೆ. ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು DA ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಜುಲೈ ಒಂದರಿಂದ ಅನ್ವಯವಾಗುವಂತೆ ಈಗಿದ್ದ DA ಎಂಟು ಪಾಯಿಂಟ್ ಐವತ್ತನ್ನು ಹತ್ತು ಪಾಯಿಂಟ್ ಏಳು ಐದಕ್ಕೆ ಹೆಚ್ಚಳ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇದರ ಆರ್ಥಿಕ ಲಾಭವು ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಅನ್ವಯವಾಗಲಿದೆ. ಡಿಸೆಂಬರ್ ತಿಂಗಳ ವೇತನದಲ್ಲಿ ಈ DA ಶೇಕಡ ಎರಡು ಪಾಯಿಂಟ್ ಎರಡು ಐದನ್ನು ಸೇರಿ ವೇತನ ಮಾಡಲು ಅನುಮತಿ ನೀಡಲಾಗಿದೆ. ಆರ್ಥಿಕ ಲಾಭವು ಆಗಸ್ಟ್ ತಿಂಗಳಿಂದ ಅನ್ವಯವಾಗುವುದರಿಂದ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ನಾಲ್ಕು ತಿಂಗಳ ಅರಿಯರ್ಸ್ ಸಿಗಲಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಶೇಕಡ ಮೂರರಷ್ಟು DA ಹೆಚ್ಚಳ ಮಾಡಿದೆ. ಈಗ ರಾಜ್ಯ ಸರ್ಕಾರ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ಹೆಚ್ಚಳ ಮಾಡಿದೆ. ಈ DAದಿಂದ ನಿಮ್ಮ ಮೂಲ ವೇತನದ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ತುಟ್ಟಿ ಭತ್ಯೆ ಹೆಚ್ಚಳವಾಗಿದೆ. DA ಹೆಚ್ಚಳದೊಂದಿಗೆ ಮೂಲ ವೇತನ ಶೇಕಡ ಎರಡು ಪಾಯಿಂಟ್ ಎರಡು ಐದರಷ್ಟು ವೇತನ ಹೆಚ್ಚಳವಾಗಲಿದೆ. DA ಸೌಲಭ್ಯವು ನಿವೃತ್ತ ರಾಜ್ಯ ಸರ್ಕಾರಿ ನೌಕರರಿಗೂ ಅನ್ವಯವಾಗಲಿದೆ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಬರ್ತದೆ ಕ್ಲಿಕ್ ಮಾಡಿರಿ, ಆಲ್ ಅಂತ ಕ್ಲಿಕ್ ಮಾಡಿ. ನಾ ಹಾಕುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತತಿ. ಧನ್ಯವಾದಗಳು.